ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಮಾಜದಲ್ಲಿ ಕೆಲವರು ಹೇಗಿರ್ತಾರೆ ಅಂದರೆ ಬರೀ ಇನ್ನೊಬ್ಬರ ನಿಂದೆಗಳನ್ನು ಮಾಡ್ತಾ ಇರ್ತಾರೆ. ಇನ್ನೊಬ್ಬರ ನಿಂದೆ ಮಾಡದೆ ಅವರಿಗೆ ಸಮಾಧಾನವೇ ಆಗೋದಿಲ್ಲ. ನನ್ನ ದೃಷ್ಟಿಯಿಂದ ಅಂತಹ ನಿಂದಕರು ಯಾರ ಜೀವನದಲ್ಲಿರುತ್ತಾರೋ ಅಂಥವರು ನಿಜವಾಗಿಯೂ ಭಾಗ್ಯಶಾಲಿಗಳಾಗಿರುತ್ತಾರೆ. ಯಾಕೆ ಅಂತ ನೀವು ಕೇಳಿದರೆ, ನಿಂದಕರಿಂದ ಆಗುವ ಲಾಭಗಳೇ ಅಂತಹದ್ದಾಗಿವೆ. ನಿಂದಕರಿಂದಾಗುವ ಲಾಭಗಳನ್ನು ನೋಡಿಯೇ ನಮ್ಮ ಶರಣರು ಮತ್ತು ಸಂತರು ನಿಂದಕ ಅಸಾವ ಶೇಜಾರಿ, ನೆರೆಯಲ್ಲಿ ನಿಂದಕರು ಇರಬೇಕು ಅಂತ ಹೇಳಿರಬಹುದು ಅಂತ ನನಗನಿಸುತ್ತೆ. ನಿಂದಕರಿಂದ ಅದು ಹೇಗೆ ಲಾಭವಾಗುತ್ತೆ ಅಂತ ನೀವು ಕೇಳೋದಾದರೆ, ನನ್ನ ದೃಷ್ಟಿಯಿಂದ ನಿಂದಕರಿಂದಾಗುವ ಲಾಭಗಳನ್ನು ಹೇಳುತ್ತೇನೆ ಕೇಳಿ. ನಿಂದಕರು ಗೊಬ್ಬರದಂತೆ ಕೆಲಸ ಮಾಡ್ತಿರ್ತಾರೆ. ಅದು ಹೇಗೆ ಅಂದರೆ, ಗೊಬ್ಬರದಿಂದ ಒಂದು ಬೀಜ ಯಾವ ರೀತಿ ಬೆಳೆಯುತ್ತದೆಯೋ ಅಥವಾ ಗೊಬ್ಬರದಿಂದ ಒಂದು ಸಸಿಯು ಯಾವ ರೀತಿಯಾಗಿ ಬೆಳೆದು ದೊಡ್ಡದಾಗುತ್ತೋ ಅದೇ ರೀತಿ ನಿಂದಕರ ಮಾತುಗಳಿಂದ ವ್ಯಕ್ತಿಯಲ್ಲಿ ಛಲ ಬರುತ್ತದೆ ಅಥವಾ ಬೆಳೆಯುವಂಥ ಜಿದ್ದು ಬೆಳೆಯುತ್ತೆ. ಅಂದರೆ ನಿಂದಕರ ಮಾತುಗಳಿಂದ ಒಬ್ಬ ಮನುಷ್ಯ ಬೆಳೆದು ದೊಡ್ಡವನಾಗುತ್ತಾನೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿ ನೋಡಿ, ಗೊಬ್ಬರ ತಾನು ಮಲಿನವಾಗಿದ್ದು ಒಂದು ಸಸಿಯನ್ನ ಮರವನ್ನಾಗಿಸುತ್ತೆ. ಅದೇ ರೀತಿ ನಿಂದಕರು ಕೂಡ ತಾವು ಮಲಿನವಾಗಿ ಇನ್ನೊಬ್ಬ ವ್ಯಕ್ತಿಯನ್ನ ಬೆಳೆದು ನಿಲ್ಲಿಸುವಂತಹ ಕೆಲಸ ಮಾಡುತ್ತಾರೆ. ಇನ್ನೊಂದು ಲಾಭ ಏನು ಅಂದರೆ, ನಿಂದಕರ ಮಾತುಗಳು ವ್ಯಕ್ತಿಯಲ್ಲಿಯ ಅಹಂಕಾರವನ್ನು ನಷ್ಟ ಮಾಡುತ್ತವೆ. ನಿಮಗೆ ಗೊತ್ತಿರಬಹುದು, ಸ್ತುತಿಯಿಂದ ಮನುಷ್ಯನಲ್ಲಿ ಅಹಂಕಾರ ವೃತ್ತಿ ಹೆಚ್ಚಾಗುತ್ತೆ ಮತ್ತು ನಿಂದೆಯಿಂದ ಮನುಷ್ಯನಲ್ಲಿ ಅಹಂಕಾರ ನಷ್ಟವಾಗುತ್ತೆ. ಅಂದರೆ ನಿಂದಕರು ತಾವು ಸ್ವತಃ ಅಹಂಕಾರಿಗಳಾಗಿ ಎದುರಿನ ವ್ಯಕ್ತಿಯಲ್ಲಿ ಅಹಂಕಾರ ಬೆಳೆಯದಂತೆ ನೋಡಿಕೊಳ್ಳುತ್ತಾರೆ. ನೀವೇ ಹೇಳಿ ಬಂಧುಗಳೇ, ಇವೆರಡೂ ಕೂಡ ಸಾದಾ ಕೆಲಸಗಳೇ. ತಾವು ಮಲಿನವಾಗಿ ಉಳಿದುಕೊಂಡು, ತಾವು ಇದ್ದಲ್ಲಿಯೇ ಉಳಿದು, ತಾವು ಇದ್ದಲ್ಲಿಯೇ ಕೊಳೆತು ಎದುರಿನ ವ್ಯಕ್ತಿಯನ್ನು ಬೆಳೆಸುವುದು ಸಾಮಾನ್ಯವೇ? ತಾವು ಅಹಂಕಾರಿಗಳಾಗಿ ಎದುರಿನ ವ್ಯಕ್ತಿಯಲ್ಲಿ ಅಹಂಕಾರ ಬೆಳೆಯದಂತೆ ನೋಡಿಕೊಳ್ಳುವುದು ಸಾದಾ ಕೆಲಸವೇ? ಗೊಬ್ಬರಕ್ಕೆಷ್ಟು ಮಹತ್ವವಿದೆಯೋ ಅಷ್ಟು ಮಹತ್ವ ನಿಂದಕರಿಗೂ ಇದೆ. ನನ್ನ ದೃಷ್ಟಿಯಿಂದ ಹೇಳಬೇಕು ಅಂದರೆ, ನಾವು ನಿಂದಕರನ್ನು ದ್ವೇಷಿಸಬಾರದು, ನಾವು ನಿಂದಕರನ್ನ ಪೂಜಿಸಬೇಕು. ಯಾಕೆ? ನಮ್ಮ ಪ್ರಗತಿಗೆ ಅವರೇ ಬುನಾದಿ. ಧನ್ಯವಾದಗಳು.